ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ಇವತ್ತಿನ ಬಿಗ್ ಬಾಸ್ ಸ್ಟೋರಿಯನ್ನ ಗಮನಿಸ್ತಾ ಹೋಗೋದಾದ್ರೆ, ಬಿಗ್ ಬಾಸ್ ನಲ್ಲಿ ಈಗ ತಾನೇ ಸಾಕಿದ ಗಿಣಿ ಅಂದ್ರೆ ಗಿಲ್ಲಿ ಸಾಕಿದ ಗಿಣಿ ಹಾವಾಗಿ ಕಚ್ಚುತ್ತಲ್ಲೋ ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಅಂತಂದ್ರೆ ಕಾವ್ಯ ಇಂದ ಹಿಡಿದು ನೋಡಿ, ಅಶ್ವಿನಿ ಆಗಿರ್ಬೋದು, ರಘು ಆಗಿರ್ಬೋದು, ಮತ್ತೊಬ್ಬರು ಮಗದೊಬ್ರು, ಯಾರೇ ಏನೇ ಗಿಲ್ಲಿ ವಿರುದ್ಧ ಆರೋಪ ಮಾಡಿ, ಏನೇ ತೇಜೋವಧೆ ಮಾಡಿ, ಏನೇ ಮಾಡಿದ್ರು ಕೂಡ ಅದು ಗಿಲ್ಲಿಗೆ ಮ್ಯಾಟರ್ ಆಗಲ್ಲ. ಆದ್ರೆ ತನ್ನಿಂದಾನೇ ಬೆಳೆದು ತನ್ನ ಜೊತೆ ಇತ್ಕೊಂಡು ಸಸ್ಟೈನ್ ಆಗಿ ತಾನಿಲ್ಲ ಅಂತಂದ್ರೆ ಏನೂ ಇಲ್ಲ, ಝೀರೋ ಕಾವ್ಯ. ಆ ಕಾವ್ಯ ಇವತ್ತು ಗಿಲ್ಲಿಯನ್ನ ಹಾವಿನ ಜಾಗದಲ್ಲಿ ನಿಲ್ಲಿಸಿ ನೀನೊಬ್ಬ ಹಾವು ಅಂತ ಹೇಳೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ನೋಡೋರಿಗೆ ಸರಿ ಅಂತ ಅನ್ಸುತ್ತೆ. ಸೊ ಇಲ್ಲಿಂದ ಆ ಕ್ಷಣದಿಂದ ಕಾವ್ಯಾಳ ಆಟ ಮುಗಿತಾ ಬಂತು ಅಂತ ನನಗನ್ನಿಸ್ತಾ ಇದೆ. ಆಟ ಚೆನ್ನಾಗಿದೆ, ಯಾರು ಹೆಂಗಾದ್ರೂ ಅನ್ಕೊಂಡ್ಲಿ ಅಂತ ಹೇಳಿ ಗಿಲ್ಲಿ ಜೊತೆ ಆರಾಮಾಗಿದ್ದು ಚೆನ್ನಾಗಿ ಕ್ವಾಟ್ಲೆ ಮಾಡ್ಕೊಂಡಿದ್ದಿದ್ರು ಕೂಡ ಹುಡುಗಿ ಸಸ್ಟೈನ್ ಆಗ್ತಿದ್ರು. ಆದ್ರೆ ಈಗ ಆ ಹುಡುಗಿಗೆ ಇನ್ಮೇಲಿಂದ ಹಾವು ಏಣಿ ಆಟ ಶುರುವಾಗಿದೆ. ಯಾವಾಗ ಗಿಲ್ಲಿನ ಹಾವು ಅಂತ ಕಾವ್ಯ ಹೇಳಿದ್ಲು, ಅಲ್ಲಿಂದ ಹಾವು ಏಣಿ ಆಟ ಅಂದ್ರೆ ಯಾವಾಗ ಬೇಕಾದ್ರೂ ಕಾವ್ಯ ಕೆಳಗಿಳಿಯಬಹುದು. ಇನ್ನು ನಿನ್ನೆ ಕೊಟ್ಟಂತ ಒಂದಷ್ಟು ಪ್ರಶ್ನೆಗಳು, ಅದು ವೀಕ್ಷಕರ ಪ್ರಶ್ನೆಗಳ ಅಥವಾ ಬಿಗ್ ಬಾಸೇ ಬರೆದಂತ ಪ್ರಶ್ನೆಗಳೋ ಗೊತ್ತಿಲ್ಲ ಒಟ್ನಲ್ಲಿ. ಸೊ ಇಲ್ಲಿ ಅದನ್ನ ಏನೋ ಅದು ವೀಕ್ಷಕರ ಮನಸ್ಸಲ್ಲಿರುವಂತ ಪ್ರಶ್ನೆಗಳು ಆಗಿತ್ತು. ಸೊ ಹಂಗಾಗಿ ಎಲ್ಲರೂ ಕೂಡ ಅದನ್ನ ಅರಗಿಸ್ಕೊಳ್ಳೋಣ, ನೋ ಇಶ್ಯೂಸ್. ಸೊ ಅಲ್ಲಿ ಒಂದಷ್ಟು ತಂದಾಕೋ ಕೆಲಸಗಳಾದವು ಅಲ್ಲಿ ಆ ಪ್ರಶ್ನೆಗಳ ಮುಖಾಂತರ ಎಲ್ಲರನ್ನೂ ಕೂಡ ದೂರ ಮಾಡಿ ಒಂಟಿ ಮಾಡಿ ಒಂಟಿಯಾಗಿ ಆಡುವಂತಹ ಅಥವಾ ಒಂಟಿಯಾಗಿ ಆಡಿಸುವಂತ ಪ್ರಯತ್ನವನ್ನ ಪ್ರೇಕ್ಷಕರು ಮಾಡಿದ್ರು ಅಥವಾ ಬಿಗ್ ಬಾಸ್ನವ್ರು ಮಾಡಿದ್ರು, ಸೆಕೆಂಡ್ರಿ ಅದು. ಬಟ್ ಅಲ್ಲಲ್ಲಿ ತಂದಾಕಿದಂತೂ ಸತ್ಯ. ಸೊ ಈ ತಂದಾಕಿರುವ ಸ್ಟೋರಿಗೆ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಇವತ್ತು ಸಂಡೇ ಅನ್ನೋದನ್ನ ಈ ಪ್ರೋಮೋಗಳನ್ನ ನೋಡ್ತಾ ಇರುವಾಗ ಗಿಲ್ಲಿಯನ್ನ ಹಾವಿನ ಜಾಗದಲ್ಲಿ ನಿಲ್ಲಿಸ್ಬಿಟ್ರು. ಸೊ ನಾನು ಒಂದ್ ಹೇಳ್ತೀನಿ, ರಘು ಆಗಿರ್ಬೋದು, ಈ ವ್ಯಕ್ತಿ ನಿಜಕ್ಕೂ ಕೂಡ ಗಿಲ್ಲಿ ಜೊತೆ ಇದ್ದಾಗ ಅವರ ಕಾಂಬಿನೇಷನ್ ಚೆನ್ನಾಗಿತ್ತು, ಜನ ತುಂಬಾ ಲೈಕ್ ಮಾಡ್ತಾ ಇದ್ರು. ಆದ್ರೆ ಗಿಲ್ಲಿ ಯಾರ ಜೊತೆ ಇದ್ರೂ ಪ್ರಾಬ್ಲಮ್ ಅಲ್ಲ, ಆದ್ರೆ ಗಿಲ್ಲಿ ಜೊತೆ ಯಾರಾದ್ರೂ ಇದ್ರೆ ಎಲ್ರಿಗೂ ಪ್ರಾಬ್ಲಮ್ಮು. ಸೊ ಈ ಪ್ರಾಬ್ಲಮ್ ಹೆಂಗಿದೆ ಅಂತಂದ್ರೆ, ಇವಾಗ ಕಾವ್ಯಾಳಿಂದ ಹಿಡಿದು ಎಲ್ಲರಿಗೂ ಕೂಡ ಹ್ಮ್ ಹೊಡಿತಾ ಇದೆ, ಅದು ಎಗ್ಗರ್ಸಿ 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 ಹೊಡಿತಾ ಇದೆ. ಸೊ ಹೀಗಿರುವಾಗ ಎಲ್ಲೋ ಒಂದ್ ಕಡೆ ಕಾವ್ಯ ಇನ್ಮೇಲೆ ಸಸ್ಟೈನ್ ಆಗೋದು ತುಂಬಾ ಕಷ್ಟ ಇದೆ. ಆ ಗಿಲ್ಲಿ ಒಬ್ಬ ಆಕ್ಟಿವ್ ವ್ಯಕ್ತಿ, ಆತ ಆತನಿಗೆ ಆತ ರೋಸ್ಟ್ ಮಾಡ್ತಾನೆ, ಆತನ ಸ್ಟ್ರಾಟರ್ಜಿ ಇರ್ಬೋದು, ಆತನ ಗುಣನೇ ಅಂಥದ್ದಿರ್ಬೋದು. ಆತ ಇರುವಂಥ ಜಾಗದಲ್ಲೂ ಕೂಡ ಎಲ್ಲರನ್ನೂ ಕಾಲು ಎಳ್ಕೊಂಡು ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡು ಇರುವಂಥ ವ್ಯಕ್ತಿ. ಅದು ಯಾವುದೇ ರೀತಿಯಾಗಿ ಫೇಕ್ ಅಲ್ಲ, ಅಥವಾ ಅವ್ರು ಹೇಳೋ ರೀತಿಯಾಗಿ ಬೇಕಂತಲೇ ಮಾಡ್ತಾನೆ, ಬೇಕಂತಲೇ ಹೇಳಿಸ್ತಾನೆ, ಕಂಟೆಂಟ್ಗೋಸ್ಕರ ಮಾಡ್ತಾನೆ, ಇದೆಲ್ಲವೂ ಕೂಡ ಸುಳ್ಳಾಗಿದೆ. ಆದ್ರೆ ನನ್ನ ಪ್ರಕಾರ ಆತ ಇರೋದೇ ಹಾಗೆ. ಹೊರಗಡೆ ಜನನೂ ಕೂಡ ಸೆಟ್ಟಲ್ಲಿ ಇದ್ದವರು ಕೂಡ ಅವನ ಜೊತೆ ಆಕ್ಟಿಂಗ್ ಮಾಡಿರುವಂಥ ಡೆವಿಲ್ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿರುವಂಥ ರಚನಾ ರೈ ಕೂಡ ಅದನ್ನೇ ಹೇಳ್ತಿರೋ ಕಾರಣ, ಸೊ ಹಾಗಾಗಿ ಗಿಲ್ಲಿ ಇರೋದೇ ಹಾಗೆ. ನಾವು ಎಷ್ಟೋ ರಿಯಾಲಿಟಿ ಶೋಗಳಲ್ಲಿ ನೋಡಿದ್ದೇವೆ, ಜೀ ಕನ್ನಡ ರಿಯಾಲಿಟಿ ಶೋಗಳಲ್ಲಿ ಗಿಲ್ಲಿಯ ವ್ಯಕ್ತಿತ್ವವನ್ನು ಕಂಡಿದ್ದೇವೆ. ಸೊ ಹೀಗಿರುವಾಗ ಎಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗಿಲ್ಲಿ ಅಲ್ಲಿ ಬೇಕಂತಲೇ ಒಂದು ಸ್ಟ್ರಾಟರ್ಜಿಯನ್ನ ಯೂಸ್ ಮಾಡ್ತಿದ್ದಾನೆ ಅಂತ ನನಗೆಲ್ಲೂ ಕೂಡ ಅನ್ನಿಸ್ತಾ ಇಲ್ಲ. ಸೊ ನಿಮಗೇನಾದ್ರೂ ಅನ್ನಿಸ್ತಾ ಇದೆಯಾ? ಅನ್ನಿಸ್ತಾ ಇದ್ರೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು. ಸೊ ಇದು ಒಂದು ಕಡೆ. ಇನ್ನು ಮತ್ತೊಂದು ಕಡೆ ರಘು ರಘು ಕ್ಯಾರೆಕ್ಟರ್ಗೆ ತುಂಬಾ ಇಷ್ಟ ಆಗಿತ್ತು ಎಲ್ರಿಗೂ. ಆದ್ರೆ ಬರ್ತಾ ಬರ್ತಾ ವ್ಯಕ್ತಿತ್ವಗಳು ದಿನ ಕಳೆದಂತೆ ಚೇಂಜ್ ಆಗ್ತಾ ಇರುತ್ತೆ. ಈ ರಕ್ಷಿತಾ ಹೇಳ್ತಾಳಲ್ಲ, ಒಂದು ವಾರದಲ್ಲಿ ಒಂದು ಪರ್ಸ್ಪೆಕ್ಟಿವ್, ಮತ್ತೊಂದು ವಾರದಲ್ಲಿ ಮತ್ತೊಂದು ಪರ್ಸ್ಪೆಕ್ಟಿವ್ ಅಂತ. ಹಂಗೆ ಈ ಪರ್ಸ್ಪೆಕ್ಟಿವ್ಗಳು ನಮ್ಗೆ ನಮಗೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಹೊರಗಡೆ ಇರುವಂಥ ಜನರಿಗೂ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಯಾಕಂತಂದ್ರೆ ಪ್ರತಿಯೊಬ್ಬರು ಕೂಡ ಗಿಲ್ಲಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಕೂಡ. ಯಾಕಂತಂದ್ರೆ ಗಿಲ್ಲಿಯ ಬೆಳವಣಿಗೆಯನ್ನ ಅಥವಾ ಗಿಲ್ಲಿಯ ಆ ಒಂದು ಆಕ್ಟಿವ್ನೆಸ್ ಅನ್ನ ಅಥವಾ ಗಿಲ್ಲಿಯ ಆ ಒಂದು ಆ, ಚಾಕಚಕ್ಯತೆಯನ್ನ, ಆ ಸ್ಪಾಂಟಿನೆನ್ಸ್ ಮಾತನ್ನ ಬೇರೆ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಬೇರೆ ಯಾರ ಕೈಲೂ ಆಡೋಕ್ಕಾಗಲ್ಲ. ಸೊ ಒನ್ ಮ್ಯಾನ್ ಆರ್ಮಿ ಅಂತ ಸುಮ್ ಸುಮ್ಮನೆ ಹೇಳ್ತಾ ಇಲ್ಲ ಗುರು ಜನ ಜನರು. ಸೊ ಅಷ್ಟು ಈಸಿಯಾಗಿ ಯಾರು ಕೂಡ ಒನ್ ಮ್ಯಾನ್ ಆರ್ಮಿ ಅಂತ ಹೇಳಲ್ಲ. ಇಡೀ ಸೀಸನ್ನ ನುಂಗಾಕ್ಬಿಟ್ಟಿರುವಂಥ ಗಿಲ್ಲಿಯನ್ನ ತಡ್ಕೊಳ್ಳೋಕೆ ಅಲ್ಲಿ ಯಾರಿಗೂ ಕೂಡ ಆಗ್ತಾ ಇಲ್ಲ. ಸೊ ಅಲ್ಲೇ ಆಗಿದ್ದು ಪ್ರಾಬ್ಲಮ್ಮು. ಸೊ ಹಂಗಾಗಿ ಗಿಲ್ಲಿ ಎಲ್ರಿಗೂ ಕೂಡ ಹಾವಾಗಿ ಕಾಣ್ತಾ ಇದ್ದಾನೆ. ಗಿಲ್ಲಿಯನ್ನ ಎಲ್ಲರೂ ಕೂಡ ಹಾವಾಗಿ ನೋಡ್ತಾ ಇದ್ದಾರೆ. ಹಾವಿನಂತೆ ಕಾಣುತ್ತಿರುವ ಗಿಲ್ಲಿ ಈಗ ಎಲ್ಲರ ಕಣ್ಣಿಗೂ ಕೆಟ್ಟವನಾಗಿದ್ದಾನೆ. ಸೊ ಇದು ಆ, ಇವತ್ತಿನ ಆ, ಒಂದಷ್ಟು ಪ್ರೋಗ್ರಾಮನ್ನ ಪ್ರೋಮೋಗಳನ್ನ ನೋಡ್ತಾ ಇದ್ರೆ ಇವತ್ತಿನ ಪ್ರೋಗ್ರಾಮ್ನಲ್ಲಿ ಅದೇ ಇರೋದು. ಇನ್ನು ಮತ್ತೊಂದು ಕಡೆಯಾಗಿ ಇವತ್ತು ಯಾರು ಹೋಗ್ತಾರೆ ಅಂತ ಒಂದಷ್ಟು ಅನುಮಾನಗಳಿವೆ. ಮಾಳುನ ಅಥವಾ ಅಭಿಷೇಕ, ಅಭಿಷೇಕ್ ಅಥವಾ ಮಾಳು, ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಹೋಗುವಂತ ಸಾಧ್ಯತೆಗಳು ದಟ್ಟವಾಗಿವೆ. ಸೊ ನೋಡೋಣ, ಕಾದು ನೋಡೋಣ. ಆ, ಇದು ಒಂದು ಕಡೆ. ಇನ್ನು ಮತ್ತೊಂದು ಕಡೆ ಸುದೀಪ್ ಅವರೇ ಇವತ್ತು ಗಿಲ್ಲಿಗೆ ಏನೇನು ಕೊಡ್ತೀಯ ಅವಾರ್ಡು ಕೊಡು, ಏನೇನು ಉರಿಸ್ತೀಯ ಉರ್ಸು ಅಂತ ಬಿಟ್ಟಂಗೆ ಕಾಣ್ತಾ ಇದೆ. ಹಂಗಾಗಿ ಎಲ್ಲರ ಬಗ್ಗೆನೂ ಹಾಕೊಂಡು ಗಿಲ್ಲಿ ಒಂದು ಪ್ರೋಮೋದಲ್ಲಿ ರುಬ್ತಾ ಇದ್ದಾರೆ. ತಾನೇ ರೋಸ್ಟರು, ಇನ್ನು ತನಗೆ ಅವಕಾಶವನ್ನ ಕೊಟ್ರೆ ಬಿಟ್ಬಿಡ್ತಾನ, ಚಚ್ಚಿ ರುಬ್ಬಿ ಬಿಸಾಕ್ಬಿಡ್ತಾನೆ. ಸೊ ಹಿಂಗಿರುವಾಗ ಎಲ್ಲೋ ಒಂದು ಕಡೆ ಆ, ಗಿಲ್ಲಿ ಅನ್ನೋ ಒಂದು ಆಕ್ಟಿವ್ನೆಸ್ ವ್ಯಕ್ತಿ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ಳೋದು ಸಹಜ. ಇನ್ನು ಯಾರನ್ನ ನಂಬಿದ್ರು ಗುರು, ಆ, ಅಶ್ವಿನಿನ ನಂಬಿದ್ರು ರಘುನ ನಂಬಾರ್ದು ಅನ್ನೋ ತರ ಪರಿಸ್ಥಿತಿಯಾಗಿದೆ. ಅಶ್ವಿನಿನ ನಂಬಿದ್ರು ರಕ್ಷಿತನ ನಂಬಾರ್ದು ಅನ್ನೋ ಪರಿಸ್ಥಿತಿಯಾಗಿದೆ. ಅಶ್ವಿನಿನ ನಂಬಿದ್ರು ಕಾವಿನ ನಂಬಾರ್ದು ಅನ್ನೋ ಪರಿಸ್ಥಿತಿಯಾಗಿದೆ. ಅಶ್ವಿನಿನ ನಂಬಿದ್ರು ಸ್ಪಂದನನ ನಂಬಾರ್ದು ಅನ್ನೋ ಪರಿಸ್ಥಿತಿಯಾಗಿದೆ ಗಿಲ್ಲಿ ವಿಚಾರದಲ್ಲಿ. ಯಾಕಂತಂದ್ರೆ ಗಿಲ್ಲಿ ಎಲ್ಲಾರನ್ನೂ ಬೇಕು, ಎಲ್ಲಾರ ಜೊತೆಗೂ ಇರ್ತೀನಿ ಅಂತ ಸದಾ ಅದನ್ನೇ ಮೇಂಟೈನ್ ಮಾಡ್ತಾನೆ. ಆ, ರಘು ಹೇಳಿದ ಹಾಗೆ ಹೊಸಬ್ರು ಬಂದ ಕೂಡಲೇ ಹೊಸಬ್ರ ಜೊತೆ ಜಾಯ್ನ್ ಆಗಲ್ಲ. ಬಂದವರೆಲ್ಲ ಅವನ ಜೊತೆ ಇರ್ಬೋದು ವಿನಃ ಅವನು ಯಾವತ್ತೂ ಚೇಂಜ್ ಆಗಿದ್ದ ಇತಿಹಾಸನೇ ಇಲ್ಲ. ಕಾವಿನ ಜೊತೆ ಇವತ್ತು ಅದೇ ಬಾಂಡಿಂಗ್ ಅಲ್ಲಿ ಇರಕ್ಕೆ ಟ್ರೈ ಮಾಡ್ತಾನೆ. ರಘು ಜೊತೆ ಇವತ್ತು ಕೂಡ ನಿನ್ನೆ ಎಪಿಸೋಡ್ ಅಲ್ಲಿ ನೀವು ಗಮನಿಸಬಹುದು, ನನಗೆ ರಘು ಜೊತೆ ಇರಕ್ಕೆ ಇಷ್ಟ ಅಂತ ಹೇಳ್ತಾನೆ. ಆಮೇಲೆ ಕಾವಿನ ಜೊತೆನೂ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದಾನೆ, ಸ್ಪಂದನ ಜೊತೆನೂ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದಾನೆ, ರಘು ಜೊತೆನೂ ಅದನ್ನೇ ಮೇಂಟೈನ್ ಮಾಡ್ತಾ ಇದ್ದಾನೆ. ಇನ್ನು ರಜತ್ ಬಂದಿರ್ಬೋದು, ಆದ್ರೆ ರಜತ್ ಜೊತೆ ಅವನು ಹೋಗಿಲ್ಲ, ರಜತ್ತೇ ಗಿಲ್ಲಿ ಜೊತೆ ಕೂತ್ಕೊಂಡಿರೋದು. ಹಂಗನ್ ಮಾತ್ರಕ್ಕೆ ಗಿಲ್ಲಿ ಹೊಸಬರ ಹತ್ರ ಬಂದ್ ಕೂಡಲೇ ಹೊಸಬರ ಹತ್ರ ಇರ್ತಾನೆ ಅಂತ ರಘುವಿನ ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ರಾಂಗ್ ಆಯ್ತಾ. ಸೊ ರಕ್ಷಿತಾ ಜೊತೆನೂ ಅದೇ ರೀತಿ ಇರೋದಕ್ಕೆ ಪ್ರಯತ್ನ ಪಡ್ತಾನೆ. ಸೊ ಇವ್ರು ಎಲ್ಲರೂ ಕೂಡ ಗಿಲ್ಲಿನ ಎದುರಾಕತ್ತಿದ್ದಾರೆ ವಿನಃ ಅಥವಾ ಗಿಲ್ಲಿ ಆಪೋಸಿಟ್ ಆಪೋಸ್ ಮಾಡ್ತಿದ್ದಾರೆ ವಿನಃ, ಈಗ ಹಂಗ್ ನೋಡಕ್ ಹೋದ್ರೆ ರಕ್ಷಿತಾಳನ್ನೇ ಆ, ಗಿಲ್ಲಿ ಆಪೋಸ್ ಮಾಡೇ ಇಲ್ಲ ಯಾವತ್ತು. ರಕ್ಷಿತಾಳಿಗೆ ಬುದ್ಧಿ ಹೇಳಿರ್ಬೋದು, ರಕ್ಷಿತಾಳನ್ನ ರೇಗ್ಸಿರ್ಬೋದು, ಆದ್ರೆ ರಕ್ಷಿತಾ ಒಪಿನಿಯನ್ ಚೇಂಜ್ ಮಾಡ್ಕೊಂಡು ತಿರ್ಗಾ ಅವನೇ ಕ್ಯಾಪ್ಟನ್ ಆಗ್ಲಿ ಅಂತಲೇ. ರಕ್ಷಿತಂದು ತುಂಬಾ ಕನ್ಫ್ಯೂಸಿಂಗ್ ಇದೆ, ರಕ್ಷಿತಾಳ ಆಯ್ಕೆಗಳು ತುಂಬಾ ಕನ್ಫ್ಯೂಸ್ಡ್ ಆಗಿದೆ. ಸೊ ನಾನು ಅದ್ರ ಬಗ್ಗೆ ನಾನು ಹೇಳು ಹೇಳಕ್ ಹೋಗಲ್ಲ. ಆದ್ರೆ ಗಿಲ್ಲಿ ನಟ ಇದ್ದಂಗೆ ಇದ್ದಂಗೆ ಇರೋದು.
ಆದರೆ ಮನೆ ಒಳಗಡೆ ಇರೋರು ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ನಿಮ್ಗೆ ಏನು ಅನಿಸ್ತಾ ಇದೆ ಈ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡ್ಬೋದು. ನನಗನ್ನಿಸ್ದಂಗು ನಿಮಗೆ ಅನಿಸ್ಬೇಕು ಅಂತಿಲ್ಲ, ಅಥವಾ ನಿಮಗೆ ಅನಿಸ್ದಂಗು ನನಗನ್ನಿಸ್ಬೇಕು ಅಂತಿಲ್ಲ. ನಿಮಗೆ ಯಾವ ರೀತಿ ಅನಿಸ್ತಾ ಇದೆ? ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಗಿಲ್ಲಿ ಸಾಕಿದ ಗಿಣಿ ಅಂದ್ರೆ ಕಾವ್ಯ, ಗಿಲ್ಲಿ ಸಾಕಿದ ಕಾವ್ಯ ಹದ್ದಾಗಿ ಕುಕ್ಕಿತು ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗಲ್ಲ ಗುರು. ಯಾಕಂತಂದ್ರೆ ಕಾವ್ಯ ಅಲ್ಲಿ ಇನ್ನೂ ಕೂಡ ಸ್ಟೇಬಲ್ ಆಗಿ ಉಳ್ಕೊಂಡಿರೋದಕ್ಕೆ ಕಾರಣ ಗಿಲ್ಲಿ. ಸೊ ಗಿಲ್ಲಿಯಿಂದ ಆಚೆ ಬಂತು ಅಂತಂದ್ರೆ ಅಲ್ಲಿ ಕಾವ್ಯ ಯಾವುದೇ ಕಾರಣಕ್ಕೂ ಇರಲ್ಲ. ಈಗ ಆಲ್ರೆಡಿ ಜಾನ್ವಿಗಿಂತ ಮುಂಚಿತವಾಗೇ ಕಾವ್ಯ ಹೋಗ್ಬೇಕಿತ್ತು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಕೂಡ ನೀವು ತಿಳಿಸ್ಬೋದು. ಇದು ಒಂದು ಕಡೆ. ಇನ್ನು ಮತ್ತೊಂದು ಕಡೆ ಯಾರೆಲ್ಲಪ್ಪ ಈ ಮನೆಯಲ್ಲಿ ಇನ್ನೂ ಇರೋದಕ್ಕೆ ಲಾಯಕ್ಕಿಲ್ಲ ಅಂತ ನನಗೆ ನನ್ನನ್ನು ನೀವು ನನ್ನ ಕೇಳೋದಾದ್ರೆ, ನನ್ನ ಪ್ರಕಾರ ಮಾಳು ಈ ಈ ಬಿಗ್ ಬಾಸ್ ಮನೆಗೆ ಅನ್ಫಿಟ್ಟು. ಆಮೇಲೆ ಅಭಿಷೇಕ್ ಅಂತೂ ಈ ಬಿಗ್ ಬಾಸ್ ಮನೆಗೆ ಅತಿ ದೊಡ್ಡ ಅನ್ಫಿಟ್ಟು, ಅವಶ್ಯಕತೆನೇ ಇಲ್ಲ ಈ ಬಿಗ್ ಬಾಸ್ ಮನೆಗೆ. ಆ ಬಿ ಆ ವ್ಯಕ್ತಿ ಬಿಗ್ ಬಾಸ್ನಲ್ಲಿ ಇದಾನೆ ಅಂತ ನನಗೆ ಯಾವತ್ತೂ ಅನ್ಸಿಲ್ಲ. ಆ ವ್ಯಕ್ತಿ ಬಿಗ್ ಬಾಸ್ ಏನೋ ಎರಡು ಸಲ ಕ್ಯಾಪ್ಟನ್ ಆಗಿರ್ಬೋದು, ಈ ಸಲ ಕ್ಯಾಪ್ಟನ್ ಆಗಿರ್ಬೋದು, ಆದರೆ ಯಾವ ಕಾರಣಕ್ಕೂ ಕೂಡ ಅಭಿಷೇಕ್ ಬಿಗ್ ಬಾಸ್ ಮನೇಲಿ ಇದ್ದಾನೆ ಅನ್ನೋದು ನನಗಂತೂ ತೋಚುತ್ತಾ ಇಲ್ಲ. ನಿಮಗೇನಾದ್ರೂ ತೋಚಿದ್ರೆ ನೀವು ಕೂಡ ಕಮೆಂಟ್ ಅನ್ನ ಮಾಡಿ. ಅದು ಒಂದು ಕಡೆ. ಮಾಳು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಈ ಮನೆಗೆ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ಅದನ್ನ ಬಿಟ್ಟು ನೆಕ್ಸ್ಟ್ ಲೆವೆಲಲ್ಲಿ ಯಾರು ಬೇಡ ಅಂತ ನಿಮ್ಗೆ ಅನ್ಸುತ್ತೆ? ಇವರು ಫಸ್ಟ್ ಲೆವೆಲಲ್ಲಿ ಬೇಡವೇ ಬೇಡ, ಇವರು ಇವ್ರು ಹೋಗ್ಬಿಡ್ಬೇಕು ಇವರು. ಅದು ಬಿಟ್ಟರೆ ನೆಕ್ಸ್ಟ್ ಇನ್ನು ಯಾರಪ್ಪ ಅಂದ್ರೆ, ಇವ್ರು ಹೋದ ನಂತರದಲ್ಲಿ ಯಾರು ಅಂದ್ರೆ ಸ್ಪಂದನ ಈ ಮನೆಗೆ ಅವಶ್ಯಕತೆನೇ ಇಲ್ಲ, ಕಾವ್ಯ ಈ ಮನೆಗೆ ಅವಶ್ಯಕತೆನೇ ಇಲ್ಲ, ಬೇಕಾಗೇ ಇಲ್ಲ, ಏನೂ ಆಟ ಆಡ್ತಾ ಇಲ್ಲ, ಏನಂದ್ರೆ ಏನೂ ಆಟ ಆಡ್ತಾ ಇಲ್ಲ, ಆಯ್ತಾ? ಒಂದ್ ಪಕ್ಷ ಧನುಷ್ ಸೇಫ್ ಗೇಮ್ ಆದ್ರೂ ಆಡ್ತಾನೆ ಪುಣ್ಯಾತ್ಮ, ಆದ್ರೆ ಕಾವ್ಯ ಮತ್ತು ಸ್ಪಂದನ ಏನು ಆಡ್ತಾ ಇಲ್ಲ. ಆ ಧ್ರುವಂತ್ ಅಟ್ಲೀಸ್ಟ್ ಫೇಕಿಸಮ್ ಮಾಡ್ಕೊಂಡು ಏನೋ ಒಂದು ಎಂಟರ್ಟೈನ್ಮೆಂಟ್ ಜನರಿಗೆ ಏನೋ ಒಂಥರ ಹುಚ್ಚಿಡಿಸ್ತಾ ಇದ್ದಾನೆ ಆ ವ್ಯಕ್ತಿ. ಸೊ ಒಟ್ನಲ್ಲಿ ಏನೋ ನಾನು ಮನೆಗೆ ಹೋಗ್ತೀನಿ ಅಂತನೋ, ನನಗೆ ಈ ಶೋ ಇಷ್ಟ ಇಲ್ಲ ಅಂತನೋ, ಮತ್ತೊಂದೋ ಮಗದೊಂದೋ ಏನೋ ಒಟ್ನಲ್ಲಿ ಕ್ವಾಟ್ಲೆ ಕೊಡ್ಕೊಂಡು ಎಲ್ಲರನ್ನೂ ಕೂಡ ಆ, ಅಂದ್ರೆ ನಿಯತ್ತಿನ ಮನುಷ್ಯ ಅಂತ ಆತ ಗೊ- ನೋಡಿ, ಯಾವತ್ತು ರಿಂಗ್ ಎಸೆಯೋ ಒಂದು ಟಾಸ್ಕಲ್ಲಿ ಕಣ್ಣು ಮುಚ್ಕೊಂಡು ಆ ವ್ಯಕ್ತಿ ರಿಂಗ್ ಎಸ್ತಿರೋದಿದೆಯಲ್ಲ, ಮ್, ನಿಜವಾಗ್ಲೂ ಕೂಡ ಅದು ಎಷ್ಟರ ಮಟ್ಟಿಗೆ ಆತನಿಗೆ ಪ್ಲಸ್ ಪಾಯಿಂಟ್ ಆಗಿದೆ ಧ್ರುವಂತ್ಗೆ ಅಂತಂದ್ರೆ ಎಷ್ಟೋ ಬೆಸ್ಟು ಅನ್ಸ್ಬಿಟ್ಟಿದೆ, ನಿಜವಾಗ್ಲೂ ಎಷ್ಟೋ ಬೆಸ್ಟು ಅಂತ ಅನ್ಸ್ಬಿಟ್ಟಿದೆ. ಸೊ ಹಂಗಾಗಿ ಆ, ಧ್ರುವಂತ್ ಉಳ್ಕೊಂಡ್ರು ನನ್ನ ಪ್ರಕಾರ ಮಾಳು ಮತ್ತೆ ಅಭಿಷೇಕು, ಸ್ಪಂದನ, ಕಾವ್ಯ ಬಿಗ್ ಬಾಸ್ ಮನೆಗೆ ಯಾವುದೇ ಕಾರಣಕ್ಕೂ ಇರೋದಕ್ಕೆ ಅರ್ಹರಲ್ಲ. ಅದು ಬಿಟ್ರೆ ನೆಕ್ಸ್ಟ್ ನೀವು ಕೇಳೋದಾದ್ರೆ ನನ್ನ ಸೂರಜ್ ಅಂತೂ ನೆಕ್ಸ್ಟ್. ಅದು ಬಿಟ್ರೆ ಓಕೆ, ಸೂರಜ್ ಓಕೆ, ಬಟ್ ಇವು ಬೇರೆಯವರಿಗೆಲ್ಲ ಹೋಲ್ಸ್ಕೊಂಡ್ರೆ ಸೂರಜ್ ಕೂಡ ಅವಶ್ಯಕತೆ ಇಲ್ಲ. ನನ್ನ ಪ್ರಕಾರ ಟಾಪ್ ಫೈವ್ ಇರಬೇಕಾದವರು ಇಷ್ಟೇ. ಟಾಪ್ ಒನ್ನಲ್ಲಿ ಗಿಲ್ಲಿ, ಟಾಪ್ ಟೂ ಅಲ್ಲಿ ಅಶ್ವಿನಿ, ಟಾಪ್ ತ್ರೀಯಲ್ಲಿ ರಘು, ಟಾಪ್ ಫೋರಲ್ಲಿ ರಕ್ಷಿತಾ, ಟಾಪ್ ಫೈವ್ ಅಲ್ಲಿ ಮ್, ಆ, ಯಾರು ರಾಶಿಕಾ. ನನ್ನ ಪ್ರಕಾರ ಬೆಸ್ಟ್. ಧನುಷ್ ಕೂಡ ಅವಶ್ಯಕತೆ ಇಲ್ಲ. ರಾಶಿಕಾ ಹೋಲ್ಸ್ಕೊಂಡ್ರೆ ಧನುಷ್ ಕೂಡ ವೇಸ್ಟು. ರಾಶಿಕಾ ತುಂಬಾ ಟಾಸ್ಕಲ್ಲಿ ತುಂಬಾ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಸೊ ನಿಮ್ಗೆ ಏನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.